ಹಲೋ ವೀಕ್ಷಕರೇ, ಈಗ ಬಿಹಾರದ ವಿಧಾನಸಭಾ ಚುನಾವಣೆಯ ಫಲಿತಾಂಶದ ನಂತರವೂ ಎನ್ ಡಿ ಎ ಭರ್ಜರಿ ಗೆಲುವು ಸಾಧಿಸಿದ ಮೇಲೆಯೂ ಅಲ್ಲಿನ ರಾಜಕೀಯದಲ್ಲಿ ಕಿಸ್ಸ ಕುರ್ಸಿಕ ಆಗುವ ಎಲ್ಲ ಸಾಧ್ಯತೆಗಳು ಕಂಡುಬರುತ್ತಿವೆ. ನಿತೀಶ್ ಕುಮಾರ್ ಅವರು ಗೆದ್ದಿರುವ ಪಾರ್ಟಿಯ ಎಲ್ಲ ಶಾಸಕರನ್ನು ಪಟ್ನಾಕ್ಕೆ ಕರೆಸಿಕೊಂಡಿದ್ದಾರೆ. ಆದಿತ್ಯವಾರ ಅಥವಾ ಸೋಮವಾರ ಶಾಸಕರ ಸಭೆ ನಡೆಯಲಿಕ್ಕಿದೆ. ಈಗ ಆರ್ ಜೆ ಡಿ ನಾಯಕ ಲಲನ್ ಸಿಂಗ್ ಅವರು ಹೇಳುವುದು ಬಿಹಾರದಲ್ಲಿ ಮುಖ್ಯಮಂತ್ರಿ ವೇಕೆನ್ಸಿ ಖಾಲಿ ಇಲ್ಲ ಎಂದಾಗಿದೆ. ಅವರು ಮಾಧ್ಯಮದವರೊಂದಿಗೆ ಮಾತಾಡಿ ಹೀಗೆ ಹೇಳಿದ್ದು. ಅಂದರೆ ನಿತೀಶ್ ಕುಮಾರನ್ನು ಎಲ್ಲಿಯಾದರೂ ಬಿಜೆಪಿ ಕಡೆಗಣಿಸಿದರೆ ಅವರು ಪಾಳಯ ಬದಲಿಸುವುದು ಗ್ಯಾರಂಟಿ. ಆರ್ ಜೆ ಡಿ ಮತ್ತು ಕಾಂಗ್ರೆಸ್ ಬೆಂಬಲದಿಂದ ಸರ್ಕಾರ ರಚಿಸಿ ತಾನೇ ಮುಖ್ಯಮಂತ್ರಿಯಾಗುವುದು ಖಚಿತ. ಇಂತಹ ಸೂಚನೆಯನ್ನು ಲಲನ್ ಸಿಂಗ್ ಅವರು ಶಾಸಕಾಂಗ ಪಕ್ಷದ ಸಭೆ ನಡೆಯುವ ಮೊದಲೇ ಮಾಧ್ಯಮದವರಿಗೆ ನೀಡಿದ್ದಾರೆ. ಬಿಹಾರದ ಫಲಿತಾಂಶ ನಿಮಗೂ ಗೊತ್ತು, ಬಹುತೇಕ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಯ ಫಲಿತಾಂಶದ ತರನೇ ಇದೆ. ವೀಕ್ಷಕರೇ, ಇದನ್ನು ನೀವು ಗಮನಿಸಿರ್ಬೋದು. ಅಲ್ಲಿ ಮಹಾರಾಷ್ಟ್ರದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎನ್ ಡಿ ಎಯ ಮುಂದೆ ಕಾಂಗ್ರೆಸ್, ಶಿವಸೇನೆ, ಶರದ್ ಪವಾರ್ ಅವರ ಎನ್ ಸಿ ಪಿ ಧೂಳಿಪಟವಾಗಿತ್ತು. ಇದು ನಿಮಗೂ ನೆನಪಿರ್ಬೋದು. ಈಗ ಬಿಹಾರದಲ್ಲಿಯೂ ಮುಖ್ಯ ಪ್ರತಿಪಕ್ಷವಾದ ಆರ್ ಜೆ ಡಿ ಕೇವಲ ಇಪ್ಪತ್ತೈದು ಸ್ಥಾನಕ್ಕೆ ಕುಸಿದಿದೆ. ಕಳೆದ ವಿಧಾನಸಭೆಯಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ದಿರುವಂತಹ ಪಾರ್ಟಿ ಆರ್ ಜೆ ಡಿ. ಅದರಿಂದಲೇ ಇರ್ಬೋದು ಶಿವಸೇನೆಯ ನಾಯಕ ಸಂಜಯ್ ರಾವುತ್ರು ಚುನಾವಣಾ ಆಯೋಗ ಮತ್ತು ಬಿಜೆಪಿ ಕೈ ಜೋಡಿಸಿ ಕೆಲಸ ಮಾಡಿದ್ದರಿಂದ ಬಿಹಾರದ ಚುನಾವಣೆಯ ಫಲಿತಾಂಶ ಈ ರೀತಿ ಬಂದಿದೆ. ಇದು ಅವರ ಮಾತು. ಎಸ್ ಐ ಆರ್ ಬಿಹಾರದಲ್ಲಿ ಚುನಾವಣಾ ಆಯೋಗ ಜಾರಿಗೊಳಿಸಿದೆ ಆರ್ ಜೆ ಡಿಯನ್ನು ಸೋಲಿಸುವುದಕ್ಕಾಗಿತ್ತು ಎಂಬಂತೆ ಅವರ ಮಾತಿನ ಲಹರಿ ಇದೆ. ಬಿಜೆಪಿ ಅಂದ್ರೆ ಸಾಮಾನ್ಯ ಪಾರ್ಟಿ ಅಲ್ಲ, ಗೆಲ್ಲುವುದು ಮಾತ್ರ ಗೊತ್ತಿರುವ ಪಾರ್ಟಿ. ಅದಕ್ಕೆ ಗೆದ್ರಾಯ್ತು, ಯಾವ ರೀತಿಯಿಂದಲಾದರೂ ಆಗಬಹುದು. ಎಸ್ ಐ ಆರ್ ಆಗುತ್ತಾ, ಆಪರೇಷನ್ ಕಮಲ ಆಗುತ್ತಾ ಅಂತ ನೀವು ಕೇಳಬೇಡಿ. ಬಿಜೆಪಿ ಗೆದ್ದಿದೆ, ಎನ್ ಡಿ ಎ ಗೆದ್ದಿದೆ ಬಿಹಾರದಲ್ಲಿ, ಇಷ್ಟು ಮಾತ್ರ ಸಾಕು. ಇನ್ನೊಂದು ಕಡೆ ಬೆಳವಣಿಗೆ ಏನಂದ್ರೆ, ಸಾಮಾಜಿಕ ಮಾಧ್ಯಮಗಳಲ್ಲಿ Nitish Kumar R J D ಬೆಂಬಲದೊಂದಿಗೆ ಮುಖ್ಯಮಂತ್ರಿ ಆಗುತ್ತಾರೆ ಎನ್ನುವಂತಹ ಪೋಸ್ಟ್ಗಳು ಕಾಣಿಸಿಕೊಂಡಿವೆ. ನಿತೀಶ್ ಕುಮಾರ್ ಅವರಿಗೆ ಮುಖ್ಯಮಂತ್ರಿಗಿಂತ ಕಡಿಮೆಯಾದ ಯಾವ ಸ್ಥಾನವೂ ಆಗ್ಲಿಕ್ಕಿಲ್ಲ, ಆದ್ರೆ ಅವರು ಪ್ರಧಾನಿಯಾದರು. ಅದಕ್ಕೆ ಕೇಂದ್ರದಲ್ಲಿ ಮೋದಿ ಸರ್ಕಾರಕ್ಕೆ ನೀಡಿರುವ ಬೆಂಬಲವನ್ನು ವಾಪಸ್ ಪಡಿಬೇಕು. ಆಗ ಇಂಡಿಯಾ ಕೂಟ ಅವರನ್ನು ಪ್ರಧಾನಿ ಸ್ಥಾನಕ್ಕೆ ತಂದು ಕೂರಿಸಬಹುದು. ನಿತೀಶ್ ಕುಮಾರ್ ಅವರಿಗೆ ಅವರ ಮುಂದೆ ಬಹಳಷ್ಟು ಆಪ್ಷನ್ಗಳಿವೆ. ಆದ್ದರಿಂದ ಬಿಜೆಪಿಗೆ ನಿತೀಶ್ ಕುಮಾರ್ ಅಂದ್ರೆ ಅತ್ತ ಉಗುಳಲೂ ಆಗುತ್ತಿಲ್ಲ, ನುಂಗಲೂ ಆಗುತ್ತಿಲ್ಲ, ಅಂತಹ ಮುಳ್ಳಾಗಿ ಪರಿಣಮಿಸಿದ್ದಾರೆ. ನಿತೀಶ್ ಕುಮಾರ್ ಅವರು ರಾಜ್ಯಪಾಲರಿಗೆ ರಾಜೀನಾಮೆ ನೀಡಿ ಬಂದು ಮಾಧ್ಯಮದವರ ಮುಂದೆ ಹೇಳಿದ್ದೇನೋ, ತನ್ನ ಮತ್ತು ಬಿಜೆಪಿಯ ವಿಚಾರಧಾರೆ ಹೊಂದಿಕೆಯಾಗುವುದಿಲ್ಲ ಎಂದು, ಅಂದರೆ ಸ್ಪಷ್ಟ ಸೂಚನೆಯನ್ನು ಅವರು ನೀಡಿದ್ದಾರೆ. ಮುಖ್ಯಮಂತ್ರಿಯ ಹೊರತು ಯಾವುದಕ್ಕೂ ತಾನು ಸಿದ್ಧನಲ್ಲ. ಯಾವುದಾದ್ರೂ ರಾಜ್ಯದಲ್ಲಿ ರಾಜ್ಯಪಾಲ ಇಂತಹ ಪೋಸ್ಟ್ಗಳು ಅವರಿಗೆ ಬೇಕಾಗಿಲ್ಲ. ಆದ್ರೆ ಮುಖ್ಯಮಂತ್ರಿ ಇಲ್ಲಾದ್ರೆ ಪ್ರಧಾನಿ. ಇನ್ನೂರ ಎರಡು ಸೀಟುಗಳನ್ನು ಗೆದ್ದಿರುವ N D A Nitish Kumar ಅವರು ಹೊರ ಹೋದ್ರೂ ಅಲ್ಪ ಬಹುಮತದಿಂದ ಸರ್ಕಾರವನ್ನು ರಚಿಸಬಹುದು. ತಲಾ ಐದು ಶಾಸಕರನ್ನು ಗೆಲ್ಲುತ್ತಾ ಬಂದಿದ್ದ ಎಲ್ ಜೆ ಪಿ ಈ ಸಲ ಹತ್ತೊಂಬತ್ತು ಶಾಸಕರನ್ನು ಗೆದ್ದಿದೆ. ಉಪೇಂದ್ರ ಕುಶ್ವಾಹ ಅವರ ಪಾರ್ಟಿಗೆ ಐದು ಶಾಸಕರಿದ್ದಾರೆ. ನೂರ ಹದಿಮೂರು ಸೀಟುಗಳು ಮ್ಯಾಜಿಕ್ ಸಂಖ್ಯೆ ಆಗಿದೆ ಅಧಿಕಾರ ಸಿಗಲಿಕ್ಕೆ, ಸರ್ಕಾರ ಕಟ್ಟಲಿಕ್ಕೆ. ಐದು ಶಾಸಕರನ್ನು ಹೊಂದಿರುವ ಓವೈಸಿ ಪಾರ್ಟಿ ಅಂತೂ ಬೆಂಬಲ ಕೊಡುವಂತಿಲ್ಲ. ಯಾಕೆಂದ್ರೆ ಅವರಿಗೆ ಸಿಕ್ಕಿರುವುದೇ ಬಿಜೆಪಿ ವಿರೋಧಿ ಮತಗಳು. ಕೊಟ್ರೆ ಅವರು ಆರ್ ಜೆ ಡಿಗೆ ಬೆಂಬಲ ಕೊಡಬೇಕು. ಆದ್ದರಿಂದ ಓವೈಸಿ ಅವರನ್ನು ಹತ್ತಿರ ತರ್ಲಿಕ್ಕಾಗಲ್ಲ. ಬಿಜೆಪಿ ಜೆ ಡಿ ಯು ಅನ್ನು ಒಡೆಯುವ ಸ್ಟಂಟ್ ಮಾಡಬಹುದಾ? ಆದರೆ ನಿತೀಶ್ ಅನ್ನು ಬಿಟ್ಟು ಬರಲು ಜೆ ಡಿ ಯುನಲ್ಲಿ ಯಾರು ತಯಾರಿದ್ದಾರೆ? ಸದ್ಯಕ್ಕೆ ಅದು ಕಷ್ಟ ಇದೆ ಅನ್ಸುತ್ತೆ. ಹಾಗೆ ಹೇಳುವುದಾದ್ರೆ ಎನ್ ಡಿ ಎಲ್ಲಿ ಉಪೇಂದ್ರ ಕುಶ್ವಾಹ, ಜಿತನ್ ರಾಮ್ ಮಾಂಝಿ ನಿತೀಶ್ರಿಂದಾಗಿಯೇ ಇದ್ದಾರೆ. ಯಾಕೆಂದ್ರೆ ಅವರು ಬಿಜೆಪಿ ತರ ಹಿಂದುತ್ವವಾದಿ ಥಿಂಕರ್ಗಳಲ್ಲ, ಜಾತ್ಯತೀತವಾದಿಗಳಾಗಿ ಗುರುತಿಸಿಕೊಂಡಿರುವವರು. ಅತ್ತ ಚಿರಾಗ್ ಪಾಸ್ವಾನ್ ಕೂಡ ಅಷ್ಟೇ. ಈಗ ಅಧಿಕಾರಕ್ಕಾಗಿ ಅವರೆಲ್ಲ ಬಿಜೆಪಿ ಜೊತೆ ಇದ್ದಾರೆ. ಇನ್ನೊಂದು ಬೆಳವಣಿಗೆಯಲ್ಲಿ ಆರ್ ಜೆ ಡಿ ನಾಯಕ ತೇಜಸ್ವಿ ಯಾದವ್ ಅವರು ಚುನಾವಣಾ ಫಲಿತಾಂಶವನ್ನೇ ಒಪ್ಪಲು ಒಪ್ಪಲು ಈವರೆಗೂ ತಯಾರಾಗಿಲ್ಲ. ಆದ್ರೆ ಕೊನೆಗೆ ಗೆದ್ದಿರುವಂತಹ ಎನ್ ಡಿ ಎನ್ನು ಅಭಿನಂದಿಸಿದ್ದಾರೆ ಎನ್ನುವುದು ಬೇರೆ ಮಾತು. ಗೆದ್ದಿರುವ ಆರ್ ಜೆ ಡಿ ಎಲ್ಲಾ ಶಾಸಕರು ರಾಜೀನಾಮೆ ನೀಡಲಿದ್ದಾರೆ ಎಂದು ಹೇಳಿದ್ರು. ಆದ್ರೆ ನಿತೀಶ್ ಕುಮಾರ್ ಇತ್ತ ಬಂದರೆ ಇದು ನಡೆಯದು. ನಿತೀಶ್ ಕುಮಾರ್ ಇತ್ತ ಬಂದರೆ ನೂರ ಹದಿನಾರು ಸೀಟುಗಳು ಸಂಪೂರ್ಣ ಬಹುಮತ ಇಂಡಿಯಾ ಕೂಟಕ್ಕೆ ಬರುತ್ತದೆ. ಇನ್ನು ಓವೈಸಿ ಕೂಡ ಬೆಂಬಲ ಕೊಟ್ಟರೆ ಇನ್ನೂರ ಇಪ್ಪತ್ತೊಂದು ಸೀಟುಗಳು ಆಗಬಹುದು. ಬಿಜೆಪಿಗೆ ನಿತೀಶ್ನನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಅಲುಗಾಡಿಸುವುದು ಈ ದೃಷ್ಟಿಯಲ್ಲಿ ನೋಡುವಾಗ ತುಂಬಾ ಕಷ್ಟ ಇದೆ. ಒಟ್ಟಿನಲ್ಲಿ ನಿತೀಶ್ ಅಂದ್ರೆ ಬಿಹಾರಕ್ಕೊಬ್ಬನೇ ಮುಖ್ಯಮಂತ್ರಿ ಅಂತ ಆಗಿದೆ. ಎಲ್ಲ ಎಕ್ಸಿಟ್ ಪೋಲ್ಗಳನ್ನು ಉಲ್ಟಾ ಮಾಡಿ ಎನ್ ಡಿ ಎ ಅವು ಹೇಳಿದ್ದಕ್ಕಿಂತ ಹೆಚ್ಚು, ಅಂದರೆ ಇನ್ನೂರ ಎರಡು ಸೀಟುಗಳನ್ನು ಗೆದ್ದು ಬಂದಿದೆ. ಎಕ್ಸಿಟ್ ಪೋಲ್ಗಳು ಹೇಳಿದ್ದು ಎನ್ ಡಿ ಎಗೆ ನೂರ ಮೂವತ್ತರಿಂದ ನೂರ ನಲವತ್ತು ಸೀಟುಗಳು ಸಿಗ್ಬೋದು ಅಂತಾಗಿತ್ತು. ಆದರೆ ಅವೆಲ್ಲವನ್ನೂ ಮೀರಿ ಎನ್ ಡಿ ಎ ಬಂಪರ್ ವಿಜಯ ಗಳಿಸಿದ್ದು ಎಲ್ಲರಿಗೂ ಅಚ್ಚರಿಯ ವಿಚಾರ ಆಗಿದೆ. ಎಪ್ಪತ್ತೇಳು ಸೀಟುಗಳನ್ನು ಹೊಂದಿದ್ದ ಆರ್ ಜೆ ಡಿ ಈಗ ಇಪ್ಪತ್ತೈದು ಸೀಟುಗಳಿಗೆ ಸೀಮಿತಗೊಂಡಿದೆ. ಇದು ಹೇಗಾಯಿತು ಅನ್ನುವ ಕುತೂಹಲ ಮತದಾರರಲ್ಲಿಯೂ ಇದೆ. ಒಟ್ಟಿನಲ್ಲಿ ಈಗ ಜೆ ಡಿ ಯುನ ಪಟ್ನಾದಲ್ಲಿ ನಡೆಯುವ ಸಭೆಯ ನಂತರ ಬಿಹಾರದ ರಾಜಕೀಯ ಎತ್ತ ಏನು ಎಂಬುದು ತಿಳಿದು ಬರುತ್ತದೆ, ಇದು ಗ್ಯಾರಂಟಿ. ನಿತೀಶ್ರು ಮುಖ್ಯಮಂತ್ರಿ ಸ್ಥಾನದ ಹಕ್ಕು ಮಂಡಿಸಿದ್ದಾರೆ, ಅಂದರೆ ಮುಂದಿನ ಮುಖ್ಯಮಂತ್ರಿ ನಿತೀಶ್ ಎಂದು ಜೆಡಿಯು ಘೋಷಿಸಿಯೂ ಆಗಿದೆ. ರಾಹುಲ್ ಗಾಂಧಿಯವರು ಬಿಹಾರದ ಚುನಾವಣೆಯು ನ್ಯಾಯಯುತವಾಗಿರಲಿಲ್ಲ ಎಂದು ಹೇಳಿದ್ದಾರೆ ಮತ್ತು ಬಿಹಾರದ ಅಚ್ಚರಿಯ ಫಲಿತಾಂಶ ಅವರ ಈ ಮಾತಿಗೆ ಒಂದಷ್ಟು ತಾಳೆಯಾಗುವುದು ಹೌದು. ಅಂದರೆ ಎನ್ ಡಿ ಎಗೆ ಈ ರೀತಿಯ ಭರ್ಜರಿ ಗೆಲುವು ಯಾರೂ ನಿರೀಕ್ಷಿಸಿದ್ದಲ್ಲ, ಬಹುಶಃ ಬಿಜೆಪಿಯು ನಿರೀಕ್ಷಿಸಿರಲಾರದು. ಅದರಲ್ಲೂ ಎಲ್ ಜೆ ಪಿ ಹತ್ತೊಂಬತ್ತು ಸೀಟುಗಳನ್ನು ಗೆಲ್ಲುವುದು ಬಹಳ ಬಹಳ ಅಚ್ಚರಿಯ ವಿಚಾರವೇ ಆಗಿದೆ. ಹಿಂದೆಲ್ಲ ನಾಲ್ಕೈದು ಸೀಟುಗಳನ್ನು ಗೆಲ್ಲುತ್ತಾ ಬಂದಂತ ಪಾರ್ಟಿ ಅದು. ಹೀಗಿರುವುದರಿಂದಲೇ ತೇಜಸ್ವಿ ಯಾದವ್ ಅವರು ಚುನಾವಣಾ ಫಲಿತಾಂಶವನ್ನು ಒಪ್ಪುವುದಿಲ್ಲ ಎಂದು ಹೇಳಿರ್ಬೋದು ಮತ್ತು ತನ್ನ ಪಾರ್ಟಿ ಎಲ್ಲ ಶಾಸಕರು ರಾಜೀನಾಮೆ ಕೊಟ್ಟು ಹೊರಬರ್ತಾರೆ, ಪ್ರತಿಭಟನೆ ಮಾಡ್ತಾರೆ ಅಂತ ಹೇಳಿರ್ಬೋದು. ಅಲ್ಲ, ಆರ್ ಜೆ ಡಿ ಶಾಸಕರು ರಾಜೀನಾಮೆ ಕೊಟ್ರೆ ಏನಾಗುತ್ತೆ? ಬಿಜೆಪಿಗೆ ಇನ್ನೂ ಸುಲಭ ಆಯಿತು. ಅದು ನಿಶ್ಚಿಂತೆಯಿಂದ ಅದು ನಿಶ್ಚಿಂತೆಯಿಂದ ಸರ್ಕಾರ ಕಟ್ಬೋದು. ಆರ್ ಜೆ ಡಿ ರಾಜೀನಾಮೆ ಕೊಟ್ಟ ಸೀಟುಗಳಿಗೆ ಉಪಚುನಾವಣೆ ನಡೆದು ಅಲ್ಲಿಯೂ ಎನ್ ಡಿ ಎ ಅಭ್ಯರ್ಥಿಗಳು ಗೆದ್ದು ಬರ್ಬೋದು. ಯಾಕೆಂದ್ರೆ ಈಗ ಹೇಗೂ ಸರ್ಕಾರ ಬಿಜೆಪಿಯದೇ ಇದೆ ತಾನೆ. ಕೇವಲ ಇಪ್ಪತ್ತೈದು ಶಾಸಕರನ್ನಿಟ್ಟುಕೊಂಡಿರುವ ಆರ್ ಜೆ ಡಿ, ಆರು ಶಾಸಕರನ್ನಿಟ್ಟುಕೊಂಡಿರುವ ಕಾಂಗ್ರೆಸ್. ನಿತೀಶ್ ಹೇಳಿದ್ದನ್ನು ಬಿಟ್ಟು ಬೇರೇನು ಮಾಡಲು ಅದಕ್ಕೆ ಆಪ್ಷನ್ನೇ ಇಲ್ಲ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಪ್ರಜಾಪ್ರಭುತ್ವ ಉಳಿಸಲು ನಾವು ಇನ್ನೂ ಹೋರಾಡುತ್ತೇವೆ ಎಂದಿದ್ದಾರೆ. ಯಾವ ಹೋರಾಟ? ವೀಕ್ಷಕರೇ, ನಿಮಗೂ ಗೊತ್ತು, ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾತ್ರ ಸಾಲಲ್ಲ, ರಾಜಕೀಯ ವಿಚಾರ ಬಂದಾಗ ತಂತ್ರಗಾರಿಕೆಯು ಮುಖ್ಯ ಆಗತ್ತೆ. ಇದನ್ನು ಬಿಹಾರದ ಚುನಾವಣಾ ಫಲಿತಾಂಶ ಕೂಗಿ ಕೂಗಿ ಹೇಳ್ತಾ ಇದೆ. ತಂತ್ರಗಾರಿಕೆ ಅಂದ್ರೆ ಅದು ನಿತೀಶ್ರಿಂದ ಕಲಿಬೇಕು. ಸದ್ಯಕ್ಕೆ ನಾವು ಹೇಳ್ಬೋದು, ಲಲನ್ ಸಿಂಗ್ ಹೇಳಿದಂತೆ, ಅಂದರೆ ಬಿಹಾರದಲ್ಲಿ ಸದ್ಯಕ್ಕೆ ಮುಖ್ಯಮಂತ್ರಿಯ ವೇಕೆನ್ಸಿ ಇಲ್ಲ. ವೀಕ್ಷಕರೇ, ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ಭೇಟಿಯಾಗೋಣ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಾನು ಅರಫಾ ಮಂಚಿ. ಜೈ ಹಿಂದ್.